ಸೊ ಏನಿಲ್ಲ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್.
ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ಎರಡು ಬಂದಂದ್ರೆ ಒಂದು ಹಾಲು ಬಂದು, ಇನ್ನೊಂದು ನೀರು ಬಂದ್, ಇನ್ನೊಂದೆಲ್ಲ ಬಂದ್. ಧನ್ಯವಾದಗಳು. ಈ ವೇದಿಕೆಗೆ ಎಲ್ಲರೂ ಕೂಡ ಈ ಒಂದು ಸ್ಟೇಜ್ ಮೇಲೆ ಬಂದು ಹೋಗಿದ್ದಾರೆ ಸರ್. ಆದ್ರೆ ಬಹಳ ಒಂದು ಖುಷಿಯಾದ ವಿಷಯ ಏನಪ್ಪ ಅಂದ್ರೆ, ಸಾವಿರದ ಎಂಟುನೂರ ಮಕ್ಕಳ ಉಚಿತ ಶಿಕ್ಷಣ, ಹದಿನಾರು ವೃದ್ಧಾಶ್ರಮ, ಹತ್ತೊಂಬತ್ತು ಗೋಶಾಲೆ, ಮೈಸೂರಿನಲ್ಲಿ ಶಕ್ತಿಧಾಮ ಎನ್ನುವ ಸಂಸ್ಥೆ ಮುಖಾಂತರ ಹೆಣ್ಣು ಮಕ್ಕಳ ಸಂರಕ್ಷಣೆ, ಅವರ ಸಂಪೂರ್ಣ ಶಿಕ್ಷಣದ ಜವಾಬ್ದಾರಿ ಹೊತ್ತು ಮರಣದ ನಂತರದ ತಮ್ಮ ಎರಡು ಕಣ್ಣುಗಳನ್ನ ನಾಲ್ಕು ಜನ ಅಂತರಿಗೆ ಬೆಳಕಾದಂಥ ಬೆಟ್ಟದ ಹೂ, ನಮ್ಮ ಹಾರ್ಟಲ್ಲಿ ಪರ್ಮನೆಂಟ್ ಆಗಿ ಉಳ್ಕೊಂಡಂಥ ಪರಮಾತ್ಮ, ನಗುಮುಖದ ಒಡೆಯ, ವೀರ ಕನ್ನಡಿಗ, ನಮ್ಮೆಲ್ಲರ ನೆಚ್ಚಿನ ಅಭಿಮಾನಿಗಳ ಹೃದಯದಲ್ಲಿ ಇವತ್ತು ಕರ್ನಾಟಕ ರತ್ನನಾಗಿರುವಂತಹ power star doctor Puneeth Rajkumar. Appu fans ಇದೇ ವೇದಿಕೆಯಲ್ಲಿ ಅಪ್ಪು ಸರ್ ಅವ್ರಿಗೆ ಕಲಾಭೂಷಣ ಪ್ರಶಸ್ತಿ ಸಿಕ್ತು. ಆದ್ರೆ ಇವತ್ತು ಅವರ ನೆನಪು ಮಾತ್ರ ಯಾವತ್ತು ಕಾಡುತ್ತೆ. ಬಟ್ ಅಪ್ಪು ಸರ್ ಅವರು ಇನ್ನೂ ಜೀವಂತವಾಗಿದ್ದಾರೆ. ಅದು ನಿಮ್ಮ ಒಂದು ಹೃದಯದಲ್ಲಿ, ನೀವು ಮಾಡೋ ಒಳ್ಳೆ ಕೆಲಸದಲ್ಲಿ, ನೀವು ಕೂಗಾಕುವಂತ ಕೂಗಲ್ಲಿ ಅಪ್ಪು ಯಾವಾಗಲೂ ಇರುತ್ತೆ. ಸೊ ಅದಕ್ಕಾಗಿ ಮೊದಲಿಗೆ ಒಂದು ವೇದಿಕೆಯಲ್ಲಿ ಅಪ್ಪು ಅವರ ಧ್ವನಿಯನ್ನ ನಿಮಗಾಗಿ ನೀಡ್ತಾ ಇದ್ದೇನೆ. ಜೋರಾದ ಚಪ್ಪಾಳೆ ಪವರ್ ಸ್ಟಾರ್ ಡಾಕ್ಟರ್ ಪುನೀತ್ ರಾಜ್ಕುಮಾರ್.
ಇದೇ ವೇದಿಕೆಯಲ್ಲಿ ನನಗೆ ಕಲಾಭೂಷಣ ಪ್ರಶಸ್ತಿ ಸಿಕ್ಕಿದ್ದು ಬಹಳ ಸಂತೋಷ ಆಗ್ತಿದೆ. ಈ ಅಪ್ಪು ಯಾವಾಗಲೂ ನಿಮ್ಮ ಹೃದಯದಲ್ಲಿ, ನೀವು ಮಾಡೋ ಒಳ್ಳೆ ಕೆಲಸದಲ್ಲಿ, ನೀವು ಮಾಡೋ ಒಳ್ಳೆ ಸಹಾಯದಲ್ಲಿ ಯಾವಾಗಲೂ ಈ ಪುನೀತ್ ರಾಜ್ಕುಮಾರ್ ಶಾಶ್ವತವಾಗಿರ್ತದೆ. First day first show Kannada cinema ನೋಡಿ ಸ್ಟಾರ್ ವಾರಕ್ಕೆ ಎಲ್ಲ ಒಂದೇ. ದಯವಿಟ್ಟು ಎಲ್ಲರೂ ನಂದಿನಿ ಹಾಲನ್ನು ಬಳಸಿ, ಬೆಳ್ಳಗಿರುವುದೆಲ್ಲ ಶುದ್ಧ ಹಾಲೆಲ್ಲ.